ಮಾತ್ರ ದಯವಿಟ್ಟು.
ನನ್ನ ಹೆಸರು ಮೊಹಮ್ಮದ್ ನಯೀಮ್ ಅಂತ, ನಾನು ನಿಮ್ಮ ಕ್ಷೇತ್ರದವನೇನೆ ಸರ್. ನನ್ನ ಪ್ರಶ್ನೆ ಏನಂದರೆ,
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ತಿ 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 ಅಂತ ತಿಕ್ಕಲು ಹಿಡಿಯುತ್ತೆ.
ಈಗ ನಮ್ಮ ಕ್ಷೇತ್ರದಲ್ಲಿ ನಮ್ಮ ತನ್ವೀರ್ ಸೇಠ್ ಸಾಹೇಬ್ಗೂ ಇದ್ದಾರೆ, ಅವ್ರಿಗೂ ಮಸ್ಜಿದಿಗೂ ಹೋಗ್ತಾರೆ, ಮಂದಿರ್ಗೂ ಹೋಗ್ತಾರೆ, ದೇವಸ್ಥಾನಕ್ಕೂ ಹೋಗ್ತಾರೆ. ಆದರೆ BJPದವ್ರು ಒಂದು ಸತಿನೂ ಪ್ರೀತಿ ತೋರ್ಸೋಕ್ಕಾದ್ರೂ ಒಂದು ಸತಿನೂ ಮಸ್ಜಿದಿಗೆ ಬಂದಿಲ್ಲ,
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಒಂದು ಈದ್ಗಾಗೆ ಬಂದಿಲ್ಲ, ಯಾರಿಗೂ ಬಂದಿಲ್ಲ, ನೀವು ಬಂದಿಲ್ಲ ಸರ್. ಆದರೆ ನೀವು ಈ ಥರ ಮಾಡಿದ್ರೆ ಗೊತ್ತಾಗೋದು, ಹೌದು ಇವಾಗ ನಮ್ಮ MP ಹೋಗು ನಮ್ಮ ಕಡೆ ನೋಡ್ತಾ ಹೋಗ, ನಮಗೆ ಕೇಳ್ತಾ ಹೋಗ, ನಮ್ಮ ಮನೆಗೆ ಬತ್ಕ ನಮ್ಮ ಮನೆ
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಹತ್ರ ಬಂದು ಕೇಳ್ತಾ ಹೋಗ ಮುಸ್ಲಿಮ್ಸ್ಗೆ ಏನು ತೊಂದರೆ ಆಗ್ತಾ ಇದೆ ಏನು ಎಂತ ಅಂದ್ಬಿಟ್ಟು. ಆದ್ರೆ ಯಾರಿಗೂ ಮಾಡ್ತಾ ಇಲ್ಲ ಸರ್, BJP ಇದೋಗು ಒಬ್ಗೂ ಮಾಡ್ತಾ ಇಲ್ಲ.
ಓಕೆ, ಸೊ ಪ್ರತಾಪ್ ಸಿಂಹ ಅವರು ಈಗ ಮುಸ್ಲಿಮರ ಮೇಲೆ ಪ್ರೀತಿ ಇದೆ ಅಂತ ತೋರಿಸ್ಕೋಬೇಕಂದ್ರೆ ಮಸೀದಿಗೆ ಬರಬೇಕು.
ಅಲ್ಲ ಅಲ್ಲ, ಒಂದು ನಿಮಿಷ.
ಅಯ್ಯೋ ತಗಡೆ.
ಅಲ್ಲ ಅಲ್ಲ ಅಲ್ಲ
ಇಲ್ಲ, ಆ ಥರ ಇಲ್ಲ, ಆ ಥರ ಇಲ್ಲ
That is what.
ಅಲ್ಲ, ಒಂದು ನಿಮಿಷ.
ನೋಡಿ.
ಹಾಂ,
ತನ್ವೀರ್ ಸೇಠ್ ಸಾಹೇಬ್ಗಾಗಲಿ, ನಮ್ಮ ಜಮೀರ್ ಅಹಮದ್ ಸಾಹೇಬ್ಗಾಗಲಿ, ಅವ್ರ ದೇವಸ್ಥಾನಕ್ಕೂ ಹೋಗ್ತಾರೆ, ಪೂಜೆನೂ ಮಾಡ್ತಾರೆ.
ಹ್ಞೂ ಹ್ಞೂ ಅದೇ.
ಅದು ಅವ್ರ ಹತ್ರ ಹೋಗ್ಬಿಟ್ಟು ಅವ್ರ ಮಧ್ಯದಲ್ಲಿ ಹೋಗ್ಬಿಟ್ಟು ಕೇಳ್ತಾರೆ ನಿಮ್ಗೇನು ಕಷ್ಟ ಇದೆ ಏನು ಅಂತ ಅಂದ್ಬಿಟ್ಟು.
ಓಕೆ ಓಕೆ,
ಆದರೆ BJPದವ್ರು ಮುಸ್ಲಿಂ ಅವ್ರ ಹತ್ರ ಒಬ್ಬನೂ ಬಂದ್ಬಿಟ್ಟು ಕೇಳ್ತಾ ಇಲ್ಲ,
ಅದೇ ಸರ್, ನಾನು ಅದನ್ನೇ ಕೇಳಿದೆ.
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ಅಲ್ಲ
ಪ್ರತಾಪ್ ಸಿಂಹ ಅವರು ತಮ್ಮ ಮುಸ್ಲಿಂ ಪ್ರೀತಿಯನ್ನು ತೋರಿಸಿಕೊಳ್ಬೇಕಂದ್ರೆ ಮಸೀದಿಗೆ
ಒಬ್ಗೂ
ನಾನು ಅಲ್ಲ ನಾನು ನಾನು ಅಲ್ಲ
ಹೋಗಬೇಕು, ಪ್ರಶ್ನೆ ಕೇಳಬೇಕು. ಎಸ್ ಎಸ್ ಪ್ರತಾಪ್ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಎಸ್ ಎಸ್, ಹಾಂ.
ಒಂದೇ ನಿಮಿಷ. ನೈಮ್ ಅವರೇ, ನಾನು ನಿಮ್ಗೆ ಕೇಳಕ್ಕೆ ಬಯಸ್ತೀನಿ.
ನಿಮ್ಮ ಮುಂದಿನ ಭವಿಷ್ಯ ನನ್ನ ಕಣ್ಣು ಮುಂದೆನೇ ಇದೆ ಅಲ್ವಡ?
ಉದಯಗಿರಿನಲ್ಲಿ ಅಲ್ಲೊಂದು ಗಣೇಶನ ಗುಡಿ ಇತ್ತಲ್ಲ, ಎಲ್ಲ ಮುಸಲ್ಮಾನರು ನೀವೆಲ್ಲ ಇದ್ದೀರಿ, ಮಧ್ಯದಲ್ಲಿ ಗಣೇಶನ ಗುಡಿ ನೂರಾರು ವರ್ಷದಿಂದ ಅಲ್ಲೊಂದು ಗಣೇಶನ ಗುಡಿ ಇತ್ತು ಸರ್. ಆ ಗಣೇಶನ ಗುಡಿ ಯಾಕೆ ನೀವು ಮುಚ್ಚಿಸಿದ್ರಿ?
ಸರಿಯಾಗಿ ತಗ್ಲಾಕೊಂಡ ಎಳು ಎಳೀಗ.
ಉದಯಗಿರಿನಲ್ಲಿರುವಂಥ ಗಣೇಶನ ಗುಡಿನ ನೀವು ಮುಚ್ಚಿಸಿ, ಅದು ಗಲಾಟೆ ಗಣಪತಿ ಅಂತಲೇ ಭಾಳ ಪಾಪ್ಯುಲರು, ಅದು ಮುಚ್ಚಿಸಿದ್ರಿ. ಅದನ್ನು ರಾಜು 2015ರಲ್ಲಿ ಹತ್ಯೆ ಆದ್ನಲ್ಲ ರಾಜು ಅದನ್ನು ಹೋರಾಟ ಮಾಡಿ ರಿಓಪನ್ ಮಾಡಿಸ್ದ ಅಂತೇಳಿ ಅವನು ಕುತ್ತಿಗೆನ ಕಡ್ದಾಕಿದ್ರಲ್ಲ ಸರ್.
ನಿಮಗೆಲ್ಲ ಯಾವನು ಮೆಟ್ ಬಿಚ್ಕೊಂಡು ಹೊಡೆಯೋನಿಲ್ಲಕ್ಕಲ್ಲ, ಅದಕ್ಕೆ ಹಿಂಗೆ ಆಡ್ತೀರ ನನ್ನ ಮಕ್ಕಳ ನೀವು.
ನೀವು ತನ್ವೀರ್ ಸೇಠದ ಬಗ್ಗೆ, ಎಲ್ಲೋ ಅಯೂಬ್ ಖಾನ್ ಬಗ್ಗೆ ಹೇಳ್ತೀರಿ. ಮುಸಲ್ಮಾನ ಸಮುದಾಯವಾಗಿ ನಿಮ್ಮಲ್ಲಿ ಒಂದು ಸ್ವಲ್ಪ ಪಕ್ಕದಲ್ಲಿರೋ ನೀವು ಹತ್ತಾರು ಮಸೀದಿಗಳು ಅಲ್ಲಿದೆ, ಪ್ರತಿನಿತ್ಯನೂ ಕೂಡ ಮಸೀದಿಯ ಮೈಕ್ ಸೆಟ್ಗಳಿಂದ, ಲೌಡ್ ಸ್ಪೀಕರ್ಗಳಿಂದ ಇಷ್ಟು ಜೋರಾಗಿ ನೀವು ಆಜಾನ್ನ ಮಾಡ್ತೀರಿ. ನೀವು ಪಕ್ಕದ ಗಣೇಶ್ ಗುಡಿನಲ್ಲಿ ಒಂದು ಗಂಟೆ ಶಬ್ದ ಬಂದ ಕೂಡಲೇ ನಿಮಗೆ ಯಾಕೆ ಅಷ್ಟೊಂದು ಹಿಂಸೆ ಆಗುತ್ತೆ?
ಈ ಗೋಡಿಯನ್ನು ಹೆಂಗ್ ಹೊಡಿತದೆ, ತಲೆ ಹುಳ ಬಿಟ್ಬಿಟ್ಟಿದ್ದೀರಲ್ಲ.
ಅಷ್ಟೊಂದು ಸೌಹೃದ ಐತಿಲ್ಲ, ಯಾಕಾಗಿ ರಾಜನ ಕೊಲೆ ಮಾಡಿದ್ರಿ ಹಾಗಾದರೆ?
ಇಲ್ಲ ಇಲ್ಲ ಇಲ್ಲ.
ಯಾಕೆ ಕೊಲೆ ಮಾಡಿ?
ಯಾಕೆ ಮಾಡಿದ್ರು?
ನೀವು ಅಬಿದ್ ಪಾಷ ಯಾಕೆ ಕೊಲೆ ಮಾಡ್ದ?
ಯಾಕ
ಯಾಕೆ ಕೊಲೆ ಮಾಡ್ದ? ಗಣೇಶ ದೇವಸ್ಥಾನ ಓಪನ್ ಮಾಡಿದ ಕೂಡಲೇ ಅಬಿದ್ ಪಾಷ ಬಂದ್ಬಿಟ್ಟು ಕುದಿಯ ಕಡ್ದಲ್ಲ.
ಸರ್? ಅವನು
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಥು, ನಿನ್ ಜನ್ಮಕ್ಕೆ ಹೋಗೋ.
ಒಬ್ಬ ವ್ಯಕ್ತಿ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಇನ್ನೊಂದು ಮಾತು ಕೇಳ್ತೀನಿ. ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ಒಬ್ಬ ವ್ಯಕ್ತಿ ಮಾಡೋ ತಪ್ಪಿಗೆ ನೀವು ಎಲ್ಲ ಸಮುದಾಯಕ್ಕೆ ಇದ್ ಮಾಡ್ತೀರಾ?
ಅಲ್ಲ, ನೀವು ಎಲ್ಲ ಸಮುದಾಯ ಇದೆಯಲ್ಲ, ಹಾಗಾದ್ರೆ ಅಬಿದ್ ಪಾಷಾ ಕೊನೆಗೆ ಅದನ್ನು ಚಾರ್ಜ್ ಶೀಟ್ ಹಾಕ್ಬೇಕಾದ್ರೆ ಸಿದ್ದರಾಮಯ್ಯ ಸಾಹೇಬರು ಸರ್ಕಾರದಲ್ಲಿ ಚಾರ್ಜ್ ಶೀಟ್ ಹಾಕೋದನ್ನು 90 ದಿನದವರೆಗೂ ಡಿಲೇ ಮಾಡಿ ಮತ್ತೋಗಿ ಯಾವುದೋ ಅನ್ಲಾಫುಲ್ ಪ್ರಿವೆನ್ಷನ್ ಆಫ್ ಅನ್ಲಾಫುಲ್ ಆ್ಯಕ್ಟಿವಿಟೀಸನ್ನು ಹಾಕ್ತೀವಿ ಅಂತ ಹೇಳ್ಬಿಟ್ಟು ನಾಟಕ ಆಡೋಕ್ಕೆ ಹೋಗ್ಬಿಟ್ಟು ಕೋರ್ಟ್ ಅದನ್ನು ಸ್ಟ್ರೈಕ್ ಮಾಡಿಬಿಟ್ಟು ಅವನಿಗೆ ಬೇಲ್ ಸಿಕ್ತಲ್ಲ, ಬೇಲ್ ಸಿಕ್ಕಿದಾಗ ಅಬಿದ್ ಪಾಷನ ಮೆರವಣಿಗೆಯಲ್ಲಿ ತಗೊಂಡೋದ್ರಲ್ಲ, ಅದು ಮುಸಲ್ಮಾನರಲ್ವಾ?
ಇವನೇನು ಮಕ್ಕ ಹೇಳ್ತಿದ್ದಂಗೆ ಇಟ್ಕೊಂಡವನೆ.
ಅವಾಗ ನೀವೊಂದು ಸಮುದಾಯವಾಗಿ ಈ ರೀತಿ ಒಬ್ಬನ ಹತ್ಯೆ ಮಾಡಿರೋಂಥ ವ್ಯಕ್ತಿ ಬಂದಲ್ಲ, ಅವನ ಕೊಲೆಗಡಕನ್ ಥರ ನೋಡ್ದಲೆ ನಮ್ಮ ಮುಸಲ್ಮಾನ ಅಂತ ನೀವ್ಯಾಕೆ ನೋಡಿದ್ರಿ? 2011ರಲ್ಲಿ ಮಹಾಜನ ಕಾಲೇಜಿನಲ್ಲಿ ಓದ್ತಾ ಇದ್ದಂಥ ಇಬ್ಬರು ವಿದ್ಯಾರ್ಥಿಗಳನ್ನು ಹುಣಸೂರಿನವ್ರನ್ನ ಅವತ್ತು ಎದೆಗೆ ಸೀಳುಬಿಟ್ಟು ಸಾಯಿಸಿದ್ರು, ಇದೇ ಅಬಿದ್ ಪಾಷ ಅಲ್ವಾ? ಅದರಲ್ಲೂ ಮಾಡಿರೋ ಕೇಸಲ್ಲಿ ಅವನೇ ಇರುತ್ತಾನೆ. ಇವತ್ತು ಯಾಕೆ ನಿಮ್ಮನ್ನು ಮಸೀದಿ ಒಳಗಡೆ ಸಾಕೊಂಡಿದ್ದೀರ ಅವನ್ನ?